Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ನಿನ್ನೆ ನಮ್ಮಮ್ಮರ ಮನೆಗೆ ಬಂದಿದ್ದೀನಿ. ಒಂದು ವೀಕ್ ಆಗಿತ್ತು ನಾನು ನಮ್ಮ ಅತ್ತೆ ಮನೆಗೆ ಹೋಗಿ ತಿರ್ಗಾ ಬಂದೆ. ನಮ್ಮ ಚಿಕ್ಕಮ್ಮರ ಮನೆ ಮದುವೆ ಇದೆ ಅಂತ ಹೇಳಿದ್ನಲ್ಲ, ಮದುವೆ ಇದೆ, ಈಗ ಹೋಗಬೇಕು ಅವ್ರ ಮನೆಗೆ ಹೊರಟಿದ್ದೀನಿ. ನಮ್ಮಮ್ಮ ನಮ್ಮಪ್ಪ ಯಾರೂ ಬರ್ತಿಲ್ಲ. ನಾನು ಬಂದಿದ್ದು ಸ್ವಲ್ಪ ಟೈಮ್ಗೆ ಅರ್ಶಿನ ಶಾಸ್ತ್ರ ಕೂಡ ಸ್ಟಾರ್ಟ್ ಮಾಡಿದ್ರು. ನಾನು ಮಾಡ್ತಿರೋ ಫಸ್ಟ್ ಅರ್ಶಿನ ಶಾಸ್ತ್ರ ಇದು. ಹೇಗೆ ಹೇಗೆ ಮಾಡಬೇಕು ಅಂತ ಅಲ್ಲಿ ಹೇಳ್ತಾಯಿದ್ರು, ಹಾಗೆ ಮಾಡ್ತಾಯಿದ್ದೀನಿ. ಶಾಸ್ತ್ರ ಎಲ್ಲ ಆಗಿದ್ಮೇಲೆ ಎಲ್ಲ ಹೊರಡ್ತಾ ಇದ್ದಾರೆ. ಹಾಗಾಗಿ ನನ್ನ ತಂಗಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಬರ್ತಾ ಇದ್ದಾಳೆ. ಒಂದು ಕಡೆಯಿಂದ ಎಲ್ಲೆಲ್ಲ ಚೆಲ್ಲಿದ್ರು ಹೂವು ಎಲ್ಲ, ಹಾಗಾಗೆಲ್ಲ ಕ್ಲೀನ್ ಮಾಡ್ತಾ ಇದ್ದಾಳೆ. ಎಲ್ಲ ರೆಡಿ ಆಗಿದ್ದಾರೆ. 4 ಕಾರಲ್ಲಿ ಹೊರಡ್ತಾ ಇದ್ದೀವಿ ಈಗ. ಸಂಜೆ ಬರೋದಕ್ಕೆ ಬಸ್ಸೆಲ್ಲ ಮಾಡಿದ್ದಾರೆ, ಜನ ಎಲ್ಲ ಅದ್ರಲ್ಲಿ ಬರ್ತಾರೆ. ನಾವು ಮಾತ್ರ ಫ್ಯಾಮಿಲಿಯವರೆಲ್ಲ ಇದರಲ್ಲಿ ಹೋಗ್ತಾ ಇದ್ದೀವಿ. ಈ ಕಾರಲ್ಲಿ ನಾನು, ನಮ್ಮ ಚಿಕ್ಕಮ್ಮ, ಚಿಕ್ಕಮ್ಮನ ಇಬ್ಬರು ಮಕ್ಕಳು ಮತ್ತು ಅವ್ರ ಅಣ್ಣನ ಮಗ ಒಬ್ಬರು ಇದ್ದಾರೆ. ಒಟ್ಟು 5 ಜನ ಈ ಕಾರಲ್ಲಿ ಹೋಗ್ತಾ ಇದ್ದೀವಿ. ಬರೋ ದಾರೀಲಿ ಕಾರ್ ಕೂಡ ಪಂಚರ್ ಆಯಿತು. ಹಾಗೆ ಟೈರೆಲ್ಲ ಚೇಂಜ್ ಮಾಡಿಕೊಂಡು ಸ್ವಲ್ಪ ಅಲ್ಲೇ ವೆಯ್ಟ್ ಮಾಡಿಕೊಂಡು ಅಲ್ಲಿಂದ ಮುಂದೆ ಬರ್ತೀವಿ. ಮದುವೆ ಇದ್ದಿದ್ದು ಕಿತ್ನಳ್ಳಿ, ಬೆಂಗಳೂರಲ್ಲಿ ಮದುವೆ ಇದ್ದಿದ್ದು. ಈಗ ಚೌಟ್ರಿ ಹತ್ರ ಬಂದಿದ್ದೀವಿ. ಈ ಚೌಟ್ರಿ ಇರೋದು ದುಗ್ಗಲಮ್ಮ ದೇವಿ ದೇವಸ್ಥಾನ ಇದೆ, ಅದರ ಆಪೋಸಿಟ್ಟು ಇದಿರೋದು ಚೌಟ್ರಿ. ಚೌಟ್ರಿ ಒಳಗಡೆ ಈಗ ಹೋಗ್ತಾ ಇದ್ದೀವಿ. ಟ್ರಾವೆಲ್ ಮಾಡ್ಕೊಂಬಂದಿದ್ದಕ್ಕೆ ಸ್ವಲ್ಪ ತಲೆನೋವು ಬೇರೆ ಆಗ್ತಿತ್ತು. ಅದಕ್ಕೆ ಫಸ್ಟು ನಾನು ಟೀ ಕುಡಿಬೇಕು ಅಂತ ಟೀ ಕುಡಿಯೋಕ್ಕೆ ಹೊರಟೆ. ನನ್ನ ತಂಗಿ ಮೆಹಂದಿ ಹಾಕ್ತಾ ಇದ್ದಾಳೆ ಅವ್ರ ಅಕ್ಕಂಗೆ. ಅದಕ್ಕೆ ಅವ್ರ ಅಕ್ಕಾರು ಹೇಳ್ತಾ ಇದ್ದಾರೆ, ರಿಸೆಪ್ಷನಿಗೆ ಬಂದು ಫಸ್ಟ್ ಮೆಹಂದಿ ಹಾಕ್ಕೊತಿರೋ ವ್ಯಕ್ತಿ ನೀನೇ ಕಣೆ ಅಂತ ಆಡ್ಕೊತಾ ಇದ್ದಾರೆ. ರೆಡಿ ಎಲ್ಲ ಆಗಿ ಬಂದ್ವಿ. ಇದು ದುಗ್ಗಲಮ್ಮ ದೇವಿ ದೇವಸ್ಥಾನ ಅಂತ ಹೇಳಿದ್ನಲ್ಲ, ಇದೇ ಆ ದೇವಸ್ಥಾನ. ಇಲ್ಲಿ ಫೋಟೋ ಶೂಟ್ ಎಲ್ಲ ನಡೀತಿದೆ, ಎಲ್ಲ ಈಚೆ ಇದ್ದೀವಿ. ಎಲ್ಲರದು ಕಪಲ್ ಫೋಟೋ ಶೂಟು ಎಲ್ಲ ನಡೀತಾ ಇತ್ತು. ನಾವು ಕೂಡ ಎಲ್ಲ ಫೋಟೋ ತೆಗೆಸ್ಕೊಂಡ್ವಿ. ಹಾಗೆ ಎಲ್ಲರದು ತೆಗೆಸ್ಕೊತಿದ್ರಲ್ಲ, ನೋಡ್ತಿದ್ವಿ. ಹಾಗೆ ಒಂದೆರಡು ರೀಲ್ಸು, ವೀಡಿಯೋಸು, ಗೆಸ್ಟ್ welcome ಎಲ್ಲ ಮಾಡಿಕೊಂಡು ಅಲ್ಲೇ ನಿಂತಿದ್ವಿ. ಸೆಕೆ ಒಳಗಡೆ ಇರೋಕ್ಕಾಗ್ತಿಲ್ಲ, ಅದಕ್ಕೆ ಈಚೆನೇ ಇದ್ವಿ. ಫೋಟೋಗ್ರಾಫರ್ ಕೂಡ ಈಚೆನೇ ಇದ್ದರು. ಆಮೇಲೆ ಎಲ್ಲ ಬಂದು ಫೋಟೋಸ್ ತಗೊಳೋಣ ಅಂತ ಒಳಗಡೆ ಬಂದ್ವಿ. ಫೋಟೋಸ್ಗೆ ಜನ ಇದ್ದರು. ಅಲ್ಲೇ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಇದೊಂದು ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ. ಫ್ಯಾಮಿಲಿ ಪಿಕ್ ಎಲ್ಲ ತೊಗೊಳ್ತಾಯಿದ್ರು. ನಾನು ಸಿಂಪಲ್ಲಾಗಿ ಸ್ಯಾರಿ ಹಾಕ್ಕೊಂಡು ನೈಟ್ಗೆ ಈ ಥರ ರೆಡಿ ಆಗಿದ್ದೆ. ಚಿಕ್ಕಮ್ಮಂಗೂ ಕೂಡ ಸಿಂಪಲ್ಲಾಗಿ ಒಂದು ಬನ್ ಹೇರ್ ಸ್ಟೈಲ್ ಕೂಡ ಮಾಡಿದ್ದೆ, ಆರ್ಟಿಫಿಷಿಯಲ್ ಮಾಡಿದ್ದೀನಿ. ಇದು ನಮ್ಮ ಚಿಕ್ಕಮ್ಮನ ಫ್ಯಾಮಿಲಿ ಫೋಟೋ. ಇಬ್ಬರು ಹೆಣ್ಮಕ್ಳು, ಒಬ್ಬ ಗಂಡು ಮಗ ನನ್ನ ಚಿಕ್ಕಮ್ಮಂಗೆ. ಇದು ಇಬ್ಬರು ನನ್ನ ತಂಗೀರು, ಇದು ನಾನು ಫೋಟೋ ತೊಗೊಂಡಿದ್ವಿ. ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾನು ಊಟಕ್ಕೆ ಬಂದೆ. ಅವರೆಲ್ಲ ಲೇಟ್ ಆಯಿತು, ನಾನು ನಮ್ಮ ಚಿಕ್ಕಪ್ಪ ಊಟಕ್ಕೆ ಬಂದ್ವಿ. ನೆಕ್ಸ್ಟ್ ಡೇ ಕೂಡ ಕಂಟಿನ್ಯೂಷನ್ ಆಗುತ್ತೆ.
ಮಹಾನೈವೇದ್ಯದಾನ ಎರಡು ಬಾಳೆಹಣ್ಣು, ಎರಡು ಎಲೆ, ಎರಡು ಅಡಿಕೆ ಕೊಡಿ.
ಹಿಂದೆ ತಿರುಗಿ, ಹಿಂದೆ ತಿರುಗು. ಹುಡುಗನ್ನ ದೇವಸ್ಥಾನದ ಹತ್ರ ಬಿಟ್ಟಿರ್ತಾರೆ. ಆಮೇಲೆ ಕಳಶ ಎಲ್ಲ ತೊಗೊಂಡೋಗಿ ಗಂಡನ್ನ ಒಳಗಡೆ ಕರ್ಕೊಂಡು ಬಂದು ಆ ನಂತರ ಎಲ್ಲ ಶಾಸ್ತ್ರಗಳನ್ನು ಮಾಡ್ತಾರೆ. ಇವರು ನಮ್ಮ ಚಿಕ್ಕಮ್ಮ, ಇವರು ನಮ್ಮ ಅಮ್ಮ, ನಮ್ಮಮ್ಮನ ತಮ್ಮ. ಅವರು ನೈಟ್ ಬಂದಿರಲಿಲ್ಲ, ಮಾರ್ನಿಂಗು ಸಂಡೇ ಆಗಿರೋದ್ರಿಂದ ಬಂದಿದ್ದರು. ಮಾರ್ನಿಂಗು ನಾನು ಡ್ರೆಸ್ ವೇರ್ ಮಾಡಿದ್ದೆ.
ಮಾಂಗಲ್ಯ ಕಟ್ಟೋದಕ್ಕೆ ಎಲ್ಲರಿಗೂ ಒಪ್ಪಿಗೆ ಇದೆಯಾ ಅಂತ ಕೇಳಪ್ಪ ಒಂದ್ಸಲ. ಮಾಂಗಲ್ಯಧಾರಣಾಂ ತೇ ದೇವೀಂ ದೇವತಾನುಗ್ರಹರೂಪೇಣ.
ಮದುವೆ ಎಲ್ಲ ಚೆನ್ನಾಗಾಯಿತು. ಮಾರ್ನಿಂಗು ನನ್ನ ತಂಗಿಗೆ ಈ ಥರ ಹೇರ್ ಸ್ಟೈಲ್ ಮಾಡಿದ್ದೆ. ಅವಳಿಗೆ ಹೇರ್ ಜಾಸ್ತಿ ಇರಲಿಲ್ಲ, ಬನ್ ಮಾಡಿ ಹತ್ರ ಅಟ್ಯಾಚ್ ಮಾಡಿದ್ದೆ. ಇದು ನನ್ನ ಚಿಕ್ಕಮ್ಮಂಗೆ ಬೆಳಗ್ಗೆ ಮಾಡಿದ್ದು. ನನ್ನ ತಂಗಿಗೆ ಹೇರ್ ಸ್ಟೈಲು ಸ್ಯಾರಿ ಎಲ್ಲ ಮಾಡಿದ್ದೆ. ಅವಳು ಪೆಟ್ಟಿಗೆ ಹೊರಬೇಕು ಅಂತ ಬೇಗ ಹೊರಟೋದ್ಲು. ಕ್ಲಿಪ್ಪಿಂಗ್ ಎಲ್ಲ ತಗೊಳಕ್ಕಾಗಲಿಲ್ಲ. ನೆಕ್ಸ್ಟು ಎಲ್ಲ ಹೊರಟು ಮನೆಗೆ ಬಂದ್ವಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching. Bye.